ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊನ್ನೆ ತಾನೇ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ನಡೆದಂತಹ ದಾಳಿಗೆ ಪ್ರತೀಕಾರವಾಗಿ ಇದೀಗ ದಾಳಿ ಪ್ರತಿದಾಳಿಗಳು ಆಗ್ತಾನೆ ಇದೆ. ಈ ಒಂದು ಯುದ್ಧದಲ್ಲಿ ಭಾರತದ ಅದೆಷ್ಟೋ ಸೈನಿಕರು ಕಾರ್ಯವನ್ನು ಆಚರಿಸ್ತಿದ್ದಾರೆ. ಹೆಮ್ಮೆಯ ಸಂಗತಿ ಅಂದ್ರೆ ಕರಾವಳಿಯಲ್ಲಿ ಕೂಡ ಅನೇಕ ಜನರು ಈ ಒಂದು ಯುದ್ಧದಲ್ಲಿ ಸೈನಿಕರಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಸಾಲು ಸವಾಲುಗಳನ್ನ ಸ್ವೀಕರಿಸಿ, ಸಾಲು ಸವಾಲುಗಳನ್ನ ಎದುರಿಸಿ ಇಂತಹ ಸೈನಿಕರು ದೇಶ ಸೇವೆಯಲ್ಲಿ ತೊಡಗಿದ್ದಾರೆ. ಕರಾವಳಿಗರಿಗೆ ಹೆಮ್ಮೆಯ ಸಂಗತಿ ಎಂದರೆ ಕಾರ್ಕಳ ತಾಲೂಕಿನ ಎಳ್ಳಾರೆಯ ಶ್ರೀಕಾಂತ್ ಭಟ್ ಅವರು ಕೂಡ ಈ ಒಂದು ಯುದ್ಧದಲ್ಲಿ ಭಾಗಿಯಾಗಿದ್ದಾರೆ. 1999ರ ಕಾರ್ಗಿಲ್ ಯುದ್ಧದ ಅವಧಿಯಲ್ಲಿ ಸೇನೆಗೆ ಆಯ್ಕೆಯಾಗಿ ಸೇನೆಗೆ ಸೇರಿಕೊಂಡು ಸುಮಾರು 26 ವರ್ಷಗಳ ಕಾಲ ಸೇನೆಯಲ್ಲಿ ಕಾರ್ಯಾಚರಿಸ್ತಾ ಇದ್ದಾರೆ. ಪ್ರಸ್ತುತ ಆಕಾಶ್ ಏರ್ ಡಿಫೆನ್ಸ್ ಅಲ್ಲಿ ಅಡ್ಮಿನ್ ಆಗಿ ಕಾರ್ಯವನ್ನು ಆಚರಿಸಿದ್ದಾರೆ. 4 ದಿನಗಳ ಹಿಂದೆ ನಡೆದಂತಹ ಆಪರೇಷನ್ ಸಿಂಧೂರ ಅನ್ನುವಂತಹ ಒಂದು ಕಾರ್ಯಾಚರಣೆಯಲ್ಲಿ ಕೂಡ ಅವರು ಭಾಗಿಯಾಗಿದ್ರು. ಇದೀಗ ನಾವು ಅವರ ಮನೆಯಲ್ಲಿದ್ದೇವೆ. ಬನ್ನಿ ಅವರ ಮನೆಯವ್ರ ಜೊತೆ ಮಾತಾಡೋಣ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಸೀತಾಲಕ್ಷ್ಮಿ.
ವಾಸುದೇವ್ ಭಟ್.
ವಾಸುದೇವ ಭಟ್ ಮತ್ತು ಸೀತಾಲಕ್ಷ್ಮಿ ಅವರೊಬ್ಬ ಸುಪುತ್ರ ಶ್ರೀಕಾಂತ್ ಭಟ್ ಅವರು ಸೇನೆಯಲ್ಲಿ ಕಾರ್ಯಾಚರಿಸ್ತಾ ಇದ್ದಾರೆ.
ಹೌದು ಹೌದು.
ಏನು ಅನ್ನಿಸ್ತಾ ಇದೆ ನಿಮಗೆ?
ಹ್ಞೂ, ಹೆಮ್ಮೆ ಅನ್ನಿಸ್ತಾ ಇದೆ, ತೊಂದರೆ ಇಲ್ಲ. ಹ್ಞೂ, ಫೋನ್ ಮಾಡಿ, ನಿನ್ನೆ ಫೋನ್ ಮಾಡಿದ್ದ ಅವನು.
ಹ್ಮ್ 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 ಹ್ಮ್
ವಾಟ್ಸಪ್ ಮಾಡಿ ಮುಖ ತೋರಿಸ, ಮುಖ ಎಲ್ಲ ಸಣ್ಣದಾಗಿದೆ, ನಿದ್ದೆ ಇಲ್ಲ ರಾತ್ರಿ ಹಗಲು ಕಾಯ್ತಾ ಕೂರ್ಬೇಕಂತ.
ಹ್ಮ್ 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 ಸುಮಾರು 26 ವರ್ಷ ಆಯಿತು.
ಹ್ಞೂ,
ಹೌದು ಹೌದು ಸರ್.
ಅವರ ಒಂದು ಸ್ವತಃ ಆಸೆಯಿಂದ ಅವರು ಸೇನೆಗೆ ಸೇರಿದ್ರ?
ಹಾಂ, ಅದು ಆಸೆಯಿಂದ ಸೇರಿದ್ದಾರೆ.
ಹ್ಮ್ ಹ್ಮ್ ನಿಮ್ಮ ಸಂಪೂರ್ಣವಾದ ಬೆಂಬಲ ಇತ್ತು ಅದಕ್ಕೆ?
ಹಾಂ, ಮೆಂಬರ್ ಇತ್ತು, ಮೆಂಬರ್ ಇತ್ತು, ಹೌದು.
ಏನ್ ಅನಿಸಿತು ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಹೇಳುವಾಗ? ಅಂದ್ರೆ ಚಿಕ್ಕನ್ನಲ್ಲೇ ಅವರಿಗೆ ಸೇನೆಗೆ ಸೇರ್ಬೇಕು, ದೇಶ ಸೇವೆ ಮಾಡ್ಬೇಕು ಅನ್ನುವಂಥ ಆಸೆ ಇತ್ತಾ?
ಹಾಂ, ಆಸೆ ಇತ್ತು.
ಹಾ
ಇಲ್ಲಿಂದ PUC ಆಗಿ ಸೆಕೆಂಡ್ ಇಯರ್ PUC ಆಗಿ ಹೋಗಿದ್ದಾನೆ.
ಹಾ ಹಾ
ಮತ್ತು ಅಲ್ಲಿ ಹೋಗಿ ಎಲ್ಲ BSc ಎಲ್ಲ ಮಾಡಿ ಗ್ರ್ಯಾಜುಯೇಟ್ ಮಾಡಿಕೊಂಡು ಅಲ್ಲೇ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲದರಲ್ಲಿ ಗೆಲ್ತಾ ಬಂದ ಅವನು.
ಹ್ಮ್ ಹ್ಮ್ ಸೈನಿಕನ ಪೋಷಕರು ಅನ್ನುವಂತಹ ಒಂದು ಹೆಮ್ಮೆ ನಿಮ್ಗಿದೆ ಹಾಗಾದ್ರೆ.
ಹಾಂ, ಇದೆ ಇದೆ.
ಹ್ಞೂ,
ಈಗ ಪ್ರಸ್ತುತ ನೋಡ್ತಾ ಇದ್ದೀರಿ, ಯುದ್ಧಗಳು ಆಗ್ತಾನೆ ಇದೆ, ಅದರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹಾಂ, ಅದೇ. ಈಗ ಇದು ಮಾಡ್ತಿದ್ದಾರೆ, ಯಾವುದೇ ಗೆಲುವು ಸಿಕ್ಕಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು.
ಹ್ಮ್ ಹ್ಮ್ ನೀವು ಹೇಳೋದಾದ್ರೆ?
ಬೇಗ ಯುದ್ಧ ಮುಗಿಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಹ್ಮ್ ಇಂತಹ ಸನ್ನಿವೇಶದಲ್ಲಿ ಅನೇಕ ಜನರು ಇರ್ತಾರೆ. ಈಗ ನಿಮ್ಮ ಮಗ ಹೇಗೆ ಸೇನೆಗೆ ಸೇರಿದಾರೋ ಅದೇ ರೀತಿ ಬೇರೆ ಬೇರೆ ಪೋಷಕರ ಮಕ್ಕಳು ಕೂಡ ಅಲ್ಲಿ ಯುದ್ಧದಲ್ಲಿ ಕಾರ್ಯಾಚರಿಸ್ತಾ ಇದ್ದಾರೆ. ಸೊ ಅಂಥವರಿಗೆ ಒಂದು ಏನು ಭರವಸೆಯ ಮಾತುಗಳನ್ನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಅಂತ ವಿಜಯ ಆಗಿ ಬರಲಿ ಅಂತ ಆಶಿಸ್ತೇವೆ ನಾವು.
ಹ್ಮ್
ಎಲ್ಲರೂ ಕೂಡ
ಅದೇ.
ಹ್ಮ್
ದೇಶ ಸೇವೆ ಮಾಡಿಕೊಂಡು ಹಾಗೆ ಗೆಲ್ಲಿಸಿಕೊಂಡು ಬರಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಅವರಿಗೆ ಸಹ
ಶ್ರೀಕಾಂತ್ ಭಟ್ ಸರ್ ಅವರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ಅಂದರೆ ಅವರು ಎಷ್ಟು ವರ್ಷಗಳಕ್ಕಿಂತ ಮುಂಚೆ ಅಲ್ಲಿ ಜಾಯಿನ್ ಆದರು?
ಅವರು
ಅವರು 18 ವರ್ಷದಲ್ಲೇ PUC ಮುಗಿದು ಹೋಗಿದ್ದಾರೆ ಅವರು.
ಹ್ಮ್ ಹ್ಮ್.
27 ವರ್ಷ ಇಡೀ ಆಯಿತು ಕಂಪ್ಲೀಟ್. ಇನ್ನು 3 ವರ್ಷ ಇದಾದರೆ ಅವನದು ಮುಗೀತದೆ ರಿಟೈರ್ಮೆಂಟ್.
ಓಕೆ. ಹ್ಮ್ ಹ್ಮ್ ಹ್ಮ್. ಈ ಒಂದು 26 ವರ್ಷದಲ್ಲಿ ಅವ್ರು ಏನಾದರೂ ಒಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರಾ ನಿಮಗೆ ಅಂತ,
ಅವನ
ವಿಚಾರ ಹಾಂ ಎಲ್ಲ ಹಂಚಿಕೊಳ್ತಾರೆ.
ಸೇನೆಯ ವಿಚಾರವಾಗಿ ಅಥವಾ ಕೆಲಸದ ಬಗ್ಗೆ?
ಹಾಂ, ಅಲ್ಲಿ ವಿಚಾರಗಳನ್ನ ಹೇಳ್ತಾರೆ ಒಂದು ಹಾಗೆ ಉಂಟು ಹೀಗೆ ಅಂತ ವಿಚಾರ ಮಾಡ್ತಾನೆ, ಒಳ್ಳೆಯ ವಿಚಾರಗಳು.
ಹಾಂ. ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿ ಈಗ ಅಲ್ಲಿ ಆಫೀಸರಾಗಿ ವರ್ಕ್ ಮಾಡ್ತಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅವರಿಗೆ ಪ್ರಮೋಷನ್ ಆಗಿ ಪ್ರಮೋಷನ್ ಎರಡು ಎರಡು ಮೂರು ಸರಿ ಪ್ರಮೋಷನ್ ಆಗಿ ಈಗ ಅವನಿಗೆ ಅಲ್ಲಿ ನಕ್ಷತ್ರದ
ಹ್ಮ್
ಅದರಲ್ಲಿ
ಉಂಟಲ್ಲ, ಅದು 3 ಸಿಕ್ಕಿದೆ.
ಹ್ಮ್. ಹೌದು. ಹ್ಮ್ ಹ್ಮ್
ಮೇಯರ್ ಆಗಿದ್ದಾನೆ ಅದರಲ್ಲಿ ಅವನು.
ಹ್ಮ್ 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 ಹ್ಮ್.
2 ಸ್ಟಾರ್ ಸಿಕ್ಕಿದೆ ಅವನಿಗೆ.
ಅದೊಂದು ನಿಮಗೆ ಹೆಮ್ಮೆ ಇದೆ.
ಹಾಂ,
ಹೌದು.
ಎಳ್ಳಾರೆ ಅಂತ ಹೇಳಿದರೆ ಒಂದು ಹಳ್ಳಿ ಪ್ರದೇಶ. ಈ ಒಂದು ಹಳ್ಳಿ ಪ್ರದೇಶದಿಂದ ನಿಮ್ಮ ಮಗ ಒಬ್ಬ ಸೈನಿಕನಾಗಿ ಈಗ ದೇಶ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ವಿಚಾರದ ಬಗ್ಗೆ ಹೇಳೋದಾದ್ರೆ ಊರವರು ನಿಮಗೆ ಯಾವ ರೀತಿಯ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ?
ತೊಂದರೆ ಇಲ್ಲ. ನಿನ್ನೆ ಎಲ್ಲ
ಊರಿನವ್ರದ್ದು ಅಭಿಪ್ರಾಯ ಎಲ್ಲ ಒಳ್ಳೆಯದುಂಟು. ಎಲ್ಲ ಎಲ್ಲ ದೇಶಕ್ಕೆ ತೊಡಗಿಸಿದ್ದೀರಿ, ಎಲ್ಲ ಅಭಿವೃದ್ಧಿಯಾಗಿ ಎಲ್ಲ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಅವರು ಎಲ್ಲ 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 ಮಾತಾಡ್ತಾರೆ.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿದರು ಉದಯ ಶೆಟ್ಟಿ ಮುನಿಯಾಲ ಅವರೆಲ್ಲ ಬಂದು ಎಲ್ಲ.
ಹ್ಮ್ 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 ಹ್ಮ್. ಓಕೆ ಓಕೆ. ಹಾಂ ಹಾಂ ಹಾಂ.
ಅವರವರು
ಅಂದರೆ ಸೈನಿಕರಿಗೆ ಒಳ್ಳೆಯದು.
ಹಾಗೆ ಹೌದು,
ಹಾಂ.
ಗೆಲುವಾಗಲಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯದಾಗಲಿ ಎಂದು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿಸಿದ್ದಾರೆ.
ಹ್ಮ್ ಹ್ಮ್. ಅದೇ ರೀತಿ ಈಗ ಕರಾವಳಿಯಲ್ಲಿ ಬೇರೆ ಬೇರೆ ರೀತಿಯ ಸೈನಿಕರು ಕೂಡ ಹೋಗಿದ್ದಾರೆ, ಕಾರ್ಯಾಚರಿಸ್ತಾ ಇದ್ದಾರೆ ಅಲ್ಲಿ. ಈ ಒಂದು ವಿಷಯದಲ್ಲಿ ಹೇಳೋದಾದ್ರೆ ಈಗ ನೀವು ಪೂಜೆ ಮಾಡಿಸಿದ್ರಿ ಅಂತ ಹೇಳಿ, ಅದೇ ರೀತಿ ಬೇರೆ ಹರಕೆ ಕೂಡ ಹೇಳಿರುವಂಥದ್ದಿದೆ, ಪೂಜೆಗಳನ್ನು ಕೂಡ ಮಾಡಿರುವಂತಿದೆ.
ಮಾಡ್ತಾ ಇದ್ದಾರೆ.
ನೀವು ಯಾವ ರೀತಿಯ ಬೇಡಿಕೆಯನ್ನು ಇಟ್ಟಿದ್ದೀರಿ ಅಂತ?
ನಾವು ವಿಶೇಷವಾಗಿ ದೇವರ ಪ್ರಾರ್ಥನೆ ಮಾಡೋದು,
ಒಳ್ಳೆಯದಾಗಲಿ ಅಂತ ಹೇಳೋದು ಎಲ್ರಿಗೂ.
ಹ್ಮ್ ಹ್ಮ್
ಯಾವುದೇ ಅವರಿಗೆ ಗೆಲುವು ಸಾಧಿಸ್ಕೊಂಡು ಬರಲಿ ಅಂತೇಳಿ ನಾವು ದೇವರ ಅನುದಿನ ಪ್ರಾರ್ಥನೆ ಮಾಡ್ತಾಯಿದ್ದೇವೆ.
ಹೆಂಡತಿ ಮಕ್ಕಳೆಲ್ಲ ಇದಾಗಿ ಬರಬೇಕಂತ ಹೇಳೋದು.
ಹ್ಮ್ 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 ಹ್ಮ್.
ಇಲ್ಲ, ನಾಳೆ ಟಿಕೆಟ್ ಆಗಿದೆ ಅವ್ರಿಗೆ ಊರಿಗೆ ಬರಲಿಕ್ಕೆ.
ಓಕೆ.
ಈಗ ಇದರಲ್ಲೇ ಹಾಕಿ
ಹಾಂ ಹಾಂ.
ಬರಲಿಕ್ಕಿಲ್ಲ,
ಅವರ ಹೆಂಡತಿ ಮಕ್ಕಳು ಕೂಡ ಅವ್ರ ಜೊತೆ ಇದ್ದಾರೆ.
ಹೊರಗೆ ಬರಲಿಕ್ಕೆ.
ಹೌದೌದು.
ಹೌದು, ಜಲಂಧರಲ್ಲಿ.
ಓಕೆ.
ಹ್ಞೂ,
ಹ್ಮ್ ಹ್ಮ್ ಹ್ಮ್
ಅವರು ಊರಿಗೆ ಕಳಿಸ್ಲಿಕ್ಕೆ ಮಕ್ಕಳಿಗೆ ಶಾಲೆ ಇತ್ತು ಮೊನ್ನೆ ತನಕ, ಪರೀಕ್ಷೆ ಇದು ಪುಸ್ತಕ ಎಲ್ಲ ಕೊಡ್ತಾ ಅಂತ ಇಲ್ಲ, ಮೊದಲೇ ಬರ್ತಿದ್ರು ಅವರು.
ಹ್ಮ್ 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 ಹ್ಮ್
12 ತನಕ ಶಾಲೆ ಇತ್ತಂತೆ ಮನೆ.
ಹ್ಮ್ ಹ್ಮ್. ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ದೀರಿ ನ್ಯೂಸ್ಗಳನ್ನೆಲ್ಲ, ಏನು ಅನ್ನಿಸ್ತಾ ಇದೆ?
ಹಾಂ,
ಯಾವ ಥರ ಮುಂದುವರಿಬೋದು ಈ ದಾಳಿ ಅಥವಾ ಏನು ಎತ್ತ ಅಂತ?
ಹೌದು, ಅದೇ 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 ಪೀಡಿತ ಯುದ್ಧದಿಂದ ನಮಗೆ ತುಂಬ ಗೆಲುವಾಗ್ತದೆ ಅಂತ ನಮಗೆ ಅಭಿಪ್ರಾಯ ಉಂಟು, ಏನು
ಈಗ ನೋಡೋದಾದರೆ
ಹ್ಮ್ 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 ಹ್ಮ್
ತೊಂದರೆ ಆಗೋದಿಲ್ಲ.
ಅವರಿಗೆ ಬೇರೆಯವರೆಲ್ಲ ಬೆಂಬಲ ಉಂಟು ಅಂತ ತೋರಿಸ್ತಾ ಇದ್ದಾರಲ್ಲ ಟರ್ಕಿ ದೇಶದ ಎಲ್ಲ.
ಹ್ಮ್ ಹ್ಮ್
ಅವರು ವಿರುದ್ಧ ಆಗಿದ್ದಾರೆ ಇವರಿಗೆ.
ಆದರೆ ಅವರದ್ದು ಇದೆಲ್ಲ ಇದಾಗಿದೆ ಅಂತೆ ತೋರಿಸ್ತಾ ಇದ್ದರು ಅವರ.
ಹ್ಮ್ ಹ್ಮ್ ಹ್ಮ್.
ನಾಳೆ ನಾಡ್ರಲ್ಲಿ ಮುಗಿಬೋದು ಅಂತ ಯುದ್ಧ ಹೇಳ್ತಾ ಇದ್ದಾರಪ್ಪ.
ಕೇಂದ್ರ ಸರ್ಕಾರದ. ಹ್ಮ್ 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 ಹ್ಮ್.
ಅವರದ್ದೇನು ಇದಿಲ್ಲ ಇನ್ನು ಅಂತ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಲಕ್ಷ್ಮೀಶ್ ಭಟ್ ಅಂತ.
ಹ್ಮ್
ನಮ್ಮ ತಂದೆಗೆ 4 ಜನ ಮಕ್ಕಳು.
ಹ್ಮ್
ಅದರಲ್ಲಿ ಮೊದಲನೆಯವರು ನಮ್ಮ ಅಕ್ಕ, ದೊಡ್ಡ ಅಕ್ಕ. ಎರಡನೆಯವರು ಹರೀಶ್ ಭಟ್ ಅಂತ ಪೂನಾದಲ್ಲಿದ್ದಾರೆ.
ಹ್ಮ್ ಹ್ಮ್.
ಎರಡನೇ ಅಣ್ಣನೇ ಶ್ರೀಕಾಂತ್ ಭಟ್ ಅಂತ, ಅವರು ಆರ್ಮಿಯಲ್ಲಿ ಸೇವೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಕೊನೆಯದಾಗಿ ನಾನು.
ನನ್ನ ಎರಡನೇ ಅಣ್ಣ ಶ್ರೀಕಾಂತ್ ಭಟ್ ಅವರು ಇಲ್ಲಿ ದೊಂಡೇರಂಗಡಿ PU ಕಾಲೇಜಲ್ಲಿ ಸೆಕೆಂಡ್ PUC ಹೋಗ್ತಿರುವಾಗಲೇ ಅವರು ರಾಷ್ಟ್ರೀಯ ಮಟ್ಟದ ಪೋಲ್ ವಾಲ್ಟ್ ಕ್ರೀಡಾಪಟುವಾಗಿದ್ದರು. ಅಂತ ರಾಷ್ಟ್ರೀಯ ಮಟ್ಟದಲ್ಲಿ ಮೂರನೇ ಶ್ರೇಣಿಯನ್ನು ತಗೊಂಡಿದ್ದರು. ಸ್ಟೇಟ್ ಲೆವೆಲಲ್ಲಿ ಎರಡನೇ ಸ್ಥಾನದಲ್ಲಿ ಪೋಲ್ ವಾಲ್ಟ್ ಕ್ರೀಡಾಕೂಟದಲ್ಲಿ ಆಯ್ಕೆಯಾಗಿದ್ದರು. ಹಾಗೆ ಸೆಕೆಂಡ್ PUC science ಅವರು ತಗೊಂಡಿದ್ದರು. ಆವಾಗಲೇ ಅವರಿಗೆ ಆ ಕ್ರೀಡಾ ಒಂದರಿಂದ ನಿಟ್ಟೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅವರಿಗೆ ಆಫರ್ ಬಂದಿತ್ತು, ನೀವು ಇಲ್ಲಿಗೆ ಸೇರಬೇಕು ಅಂತ. ಆವಾಗ ಅವರಿಗೆ ಆಫರ್ ಬಂದಿತ್ತು. ಅದೇ ಟೈಮಲ್ಲಿ ಕಾರ್ಗಿಲ್ ಯುದ್ಧ ನಡೀತಿರುವ ಸಂದರ್ಭದಲ್ಲಿ ಅವರಿಗೆ ದೇಶ ಸೇವೆ ಮಾಡಬೇಕು ಅಂತ ಆಗಿ ಇಲ್ಲಿಂದ ಒಂದು ನಮ್ಮ ಎಳ್ಳಾರೆ ಗ್ರಾಮದಿಂದ ನಾಲ್ಕು ಜನ ಅಭ್ಯರ್ಥಿಗಳು ಮಂಗಳೂರು ಮಂಗಳಾ ಕ್ರೀಡಾಂಗಣದಲ್ಲಿ ಸೇನಾ ತರಬೇತಿ ಆಯ್ಕೆ ಪ್ರಕ್ರಿಯೆಗೆ ಹೋಗಿದ್ರು. ಆವಾಗ ಅದರ ಎಲ್ಲರಲ್ಲಿ ಅಣ್ಣ, ನಮ್ಮ ಎರಡನೇ ಅಣ್ಣ ಶ್ರೀಕಾಂತ್ ಭಟ್ ಅವರು ಆಯ್ಕೆಯಾದರು. ಉಳಿದವರು ಯಾರು ಆಯ್ಕೆ ಆಗಲಿಲ್ಲ. ಆದರೆ ಒಂದು ಎರಡು ಮೂರು ಸಲ ಅವರು ಮತ್ತೊಬ್ಬರು ಅವರ ಗೆಳೆಯರಿದ್ದಾರೆ ಇಲ್ಲಿ ಕಡ್ತಾಲ, ಸುನೀಲ್ ಮರಾಠೆ ಅಂತ. ಎರಡು ಮೂರು ನಂತರ ಅವ್ರ ನಂತರ ಅವರು ಈಗ ಸೇನೆಯಲ್ಲಿದ್ದಾರೆ. ಅವರು ಸಹ ಲಡಾಖಲ್ಲಿದ್ದಾರೆ. ಅವರು BSF ಯೋಧ ಆಗಿದ್ದಾರೆ. ನಮ್ಮ ಅಣ್ಣ ಮೊದಲು 1990 ಕಾರ್ಗಿಲ್ ಯುದ್ಧ ಆದ ನಂತರ ಸೇನಾ ನೇಮಕಾತಿಯಲ್ಲಿ ಜಾಯ್ನ್ ಆಗಿ ಮೊದಲು ಅವರು ಟ್ರೈನಿಂಗ್ ತಗೊಂಡಿದ್ದು ನಾಸಿಕಲ್ಲಿ ಟ್ರೈನಿಂಗ್ ಸೆಂಟರಲ್ಲಿ ಅವರು 1.5 ವರ್ಷ ಟ್ರೈನಿಂಗ್ ತಗೊಂಡ್ರು. ನಂತರ ಅಲ್ಲಿ ಟ್ರೈನಿಂಗ್ ಮುಗಿಸಿದ ನಂತರ ತಕ್ಷಣದಲ್ಲಿ ಅವರು ಜಮ್ಮು ಕಾಶ್ಮೀರ ಶ್ರೀನಗರದಲ್ಲಿ ಅವರಿಗೆ ಅಪಾಯಿಂಟ್ಮೆಂಟ್ ಆಯಿತು. ಶ್ರೀನಗರದಲ್ಲಿ 3 ವರ್ಷ ಅವರು ಸೇನೆಯಲ್ಲಿ ಅಲ್ಲಿ ಕಾರ್ಯವನ್ನು, ಸೇನೆಯಲ್ಲಿ ಅವರ ನೌಕರಿಯನ್ನು, ಡ್ಯೂಟಿಯನ್ನು ಪೂರೈಸಿದರು. ಅಲ್ಲಿಂದ ಅಲ್ಲಿ 3 ವರ್ಷ ಸೇನೆಯಲ್ಲಿ ಪೂರೈಸಿ ಪುನಃ 3 ವರ್ಷ ಒರಿಸ್ಸಾಕ್ಕೆ ಬಂದರು. ಒರಿಸ್ಸಾದಲ್ಲಿ 3 ವರ್ಷ ಮಾಡಿದರು. ಅವರು ಒರಿಸ್ಸಾದಿಂದ ಗುಜರಾತ್ ಬಂದರು. ಗುಜರಾತ್ನಿಂದ ಪುನಃ ರಾಜಸ್ಥಾನ, ರಾಜಸ್ಥಾನದಿಂದ ಪುನಃ ಪಂಜಾಬ್ ಬಟಿಂಡಾಕ್ಕೆ ಬಂದರು. ಪುನಃ ಪಂಜಾಬಿಂದ ಪುನಃ ಬಾಂಗ್ಲಾದೇಶ್ ಬಾರ್ಡರ್, ಒರಿಸ್ಸಾದ ಹತ್ರ ಇದು ಗೋಪಾಲ್ಪುರಲ್ಲಿ 4 ವರ್ಷ ಸೇನೆಯನ್ನು ಸರ್ವಿಸ್ ಮಾಡಿದರು. ಅಲ್ಲಿಂದ ಪುನಃ ಗುಜರಾತ್ನ ಬರೋಡಾಕ್ಕೆ ಬಂದರು. ಗುಜರಾತ್ನಿಂದ ಪುನಃ ಪಂಜಾಬ್ನ ಚಂಡೀಗಢಿಗೆ, ಚಂಡೀಗಢಿಂದ ಪುನಃ ಜಮ್ಮು ಕಾಶ್ಮೀರಕ್ಕೆ ಟ್ರಾನ್ಸ್ಫರ್. ಅಂದ್ರೆ ಮೂರು ಸೇನೆಯಲ್ಲಿರುವವರು ಪ್ರತಿಯೊಬ್ಬರು 3 ಅಥವಾ 4 ವರ್ಷಕ್ಕೆ ಪ್ರತಿಯೊಬ್ಬರು ಅವರು ಒಂದೊಂದು ಪ್ರದೇಶಕ್ಕೆ ಹೋಗ್ತಾನೆ ಇರಬೇಕು. ಹಾಗಾಗಿ ಅವರೆಲ್ಲ ಸೇನೆಯಲ್ಲಿ ಸೇರಿ ಎಲ್ಲ ಉತ್ತರ ಭಾರತದ ಎಲ್ಲ ಆಂಧ್ರ ಎಲ್ಲ ರಾಜ್ಯಗಳಿಗೂ ಹೋಗಿದ್ದಾರೆ. ಒಂದು ವರ್ಷ, 2 ವರ್ಷ ಎಲ್ಲ ಸೇವೆಯನ್ನು ಮಾಡಿದ್ದಾರೆ. ಮೇಘಾಲಯ, ಅಸ್ಸಾಂ, ಎಲ್ಲ ಉತ್ತರ ಭಾರತದ ಎಲ್ಲ ರಾಜ್ಯಗಳನ್ನು. ಅದು ಸಹ ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರ ಅಂದರೆ ಅತ್ಯಂತ ಕ್ರೂಷಿಯಲ್ ಪ್ಲೇಸ್. ಯಾಕಂತ ಹೇಳಿದ್ರೆ ಎಲ್ಲ ಸೇರುವಂಥ ಪ್ಲೇಸಲ್ಲಿ ಅವರು ವರ್ಕ್ ಮಾಡಿದ್ದಾರೆ. ಪಾಕಿಸ್ತಾನದ ಏನು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳ್ತೇವೆ, ಅದರ ಬುಡದಲ್ಲಿ ಕಾರ್ಯ ವೈಖರಿಯನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಅವರಿಗೆ ಮೊದಲು ಸೇರುವಾಗ ಇದ್ದದ್ದು 17 ವರ್ಷ ಕಂಪಲ್ಸರಿ ಮಾಡಬೇಕು ಅಂತ ಆರ್ಮಿಯಲ್ಲಿ. ಅಂದರೆ ಕಾರ್ಗಿಲ್ ಯುದ್ಧ ತನಕ ಇದ್ದದ್ದು 15 ವರ್ಷ. ಕಾರ್ಗಿಲ್ ಯುದ್ಧ ಆದ ನಂತರ 17 ವರ್ಷ ಸೇನೆಯಲ್ಲಿ ಕಂಪಲ್ಸರಿ ಸರ್ವಿಸ್ ಮಾಡಬೇಕು ಅಂತ ಇದ್ದದ್ದು. ಇವರು 17 ವರ್ಷ ಮುಗಿಸಿ ಪುನಃ ಇನ್ನೂ ಸೇವೆ ದೇಶ, ನನ್ನ ಆಯುಷನ್ನು ದೇಶ ಸೇವೆಗೆ ಮುಡುಪಾಗಿ ಇಡಬೇಕು ಅಂತ ಪುನಃ ಅದರಲ್ಲೇ ಆ ದೇಶ ಸೇವೆಯನ್ನು ಅವರು ಅದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಈಗ ನೀವು ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಬೆಳೆದವರು ನೀವು.
ಹಾಂ.
ಅವರ ಒಂದು ಬಾಲ್ಯದಲ್ಲಿ ಇರುವಾಗ ಅವರಿಗೆ ಪ್ರೇರಣೆ ಆಗಿರುವಂತಹ ಏನಾದೊಂದು ವಿಚಾರಗಳಿದೆಯಾ ಅಂತ? ಯಾಕಂದ್ರೆ ಒಂದು ದೇಶ ಸೇವೆ ಮಾಡಲಿಕ್ಕೆ ದೇಶ ಪ್ರೇಮ ಅನ್ನುವಂಥದ್ದು ಎಲ್ರಿಗೂ ಇರುತ್ತೆ, ಆದರೆ ದೇಶ ಸೇವೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರ ಯಾರದೋ ಒಂದು ಸ್ಫೂರ್ತಿಯಿಂದ ಅಥವಾ ಯಾರದೋ ಒಂದು ಪ್ರೇರಣೆಯಿಂದ ಬಂದಿರಬಹುದು.
ಯಾಕಂದ್ರೆ ಅಂದರೆ ನಮ್ಮ ಈ ಗ್ರಾಮದಲ್ಲೇ ಆವಾಗಲೇ ಅವರು ಕಾರ್ಗಿಲ್ ಯುದ್ಧ ಅವರು ಸೇರುವ ಮೊದಲೇ 4 ಜನ ಆರ್ಮಿಯಲ್ಲಿ ಇದ್ದರು.
ಸೊ ಅವರ ಬಗ್ಗೆ, ಅದರ ಬಗ್ಗೆ ಹೇಳೋದಾದ್ರೆ. ಹ್ಮ್
ಒಂದು ಈಗ ಪ್ರಭಾರ AC ಆಗಿರುವಂಥ ಸದಾಶಿವ ಪ್ರಭು ಅವರು, ಆಮೇಲೆ ಒಂದು 2 ವರ್ಷದ ಹಿಂದೆ ತೀರಿ ಹೋದರು ಶೇಖರ್ ಸೇರಿಗಾರ ಅಂತ, ಅವರು ಆರ್ಮಿಯಲ್ಲಿ ಇದ್ದವರು.
ಹ್ಮ್ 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 ಹ್ಮ್
ಅವರ ಪ್ರೇರಣೆಯಿಂದ ಮತ್ತು ನಮ್ಮ ಅತ್ತೆಯ ಮಗ, ಅಂದರೆ ಅವರ ಸೋದರ ಅತ್ತೆಯ ಮಗ, ಅವರು ಏರ್ ಡಿಫೆನ್ಸಲ್ಲಿದ್ದದ್ದು, ಶ್ರೀಧರ್ ಆಚಾರ್ಯ ಅಂತ, ಅವರೀಗ ರಿಟೈರ್ ಆಗಿ ಕೋಲಾರದಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಇದ್ದವರ ಅವರ ದೇಶ ಸೇವೆ ಮಾಡಬೇಕು ಅಂತ ಅವರೆಲ್ಲ ಇದ್ದಾರಲ್ವ, ನಾವು ಯಾಕೆ ಬ್ರಾಹ್ಮಿಣ್ಸಲ್ಲಿ ಸೇನೆಗೆ ಸೇರುವಂಥ ತುಂಬ ಕಡಿಮೆ.
ಹ್ಮ್ ಹೌದು.
ಯಾಕಂತ ಹೇಳಿದ್ರೆ ಬ್ರಾಹ್ಮಿಣ್ಸಲ್ಲಿ ಒಂದಾ ಹೈ ಎಜುಕೇಟೆಡ್ ಆಗಿ ಒಂದು ಕೆಲಸಕ್ಕೆ ಹೋಗ್ತಾರೆ, ಅಥವಾ ನಮ್ಮ ಅರ್ಚಕ ವರ್ಗ ಏನು ಪೌರೋಹಿತ್ಯ, ನಮ್ಮ ಅರ್ಚಕ ನಾವು ಎಳ್ಳಾರೆ ದೇವಸ್ಥಾನ ಗ್ರಾಮದ ಪುರೋಹಿತರು, ವಂಶಪಾರಂಪರ್ಯ ಪುರೋಹಿತರು, ಪೂಜೆಯವರು, ಹಾಗೆ ಪೂಜೆಯನ್ನು ಕಂಟಿನ್ಯೂ ಮಾಡ್ತಾರೆ.
ಹ್ಮ್ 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 ಹ್ಮ್
ಆವಾಗ ಅಂದರೆ 26 ವರ್ಷದಿಂದ ನಮಗೆ ಕಡುಬಡತನ ಇತ್ತು. ಹಾಗೆ ನಮಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಲಿಕ್ಕೆ ಸ್ವಲ್ಪ ಕಷ್ಟ, ಆವಾಗಿನ ಕಾಲದಲ್ಲಿ ಕಷ್ಟ ಇತ್ತು.
ಹ್ಮ್ ಹ್ಮ್ ಹ್ಮ್
ಇನ್ನು ನಾನು ಅಂದರೆ ಅವರು ನಿಟ್ಟೆ ಕಾಲೇಜಿಂದ ಆಫರ್ ಬಂದಿತ್ತು, ನಾವು ಅವ್ರು ಹೋಗೋದಾದರೆ ನಮಗೆ ತುಂಬ ಕಷ್ಟದ ಪರಿಸ್ಥಿತಿ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ದೇಶ ಸೇವೆಯನ್ನು ಮಾಡುವಾಗ ಅದರಲ್ಲಿ ಒಳ್ಳೆಯ ಹೆಸರು ಸಿಗ್ತದೆ, ದೇಶ ಸೇವೆಯನ್ನು ಮಾಡಿದಾಗ್ತದೆ, ದೇಶ ರಕ್ಷಣೆ ಮಾಡಿದಾಗೂ ಆಗ್ತದೆ, ದೇವರ ಸೇವೆ, ದೇಶ ಸೇವೆ ದೇವರ ಸೇವೆ ಅಂತ ಅವರದ್ದು ಭಾವನೆ ಇದ್ದರಿಂದ ಅವರು ಮೊದಲೇ ಸಣ್ಣದಿರುವಾಗ ಅಂದರೆ ಶಾಲೆಯಿಂದ ಪ್ರೈಮರಿಯಿಂದಲೇ ಆ ದೇಶ ಈ 7ನೇ ಕ್ಲಾಸಲ್ಲಿರುವಾಗ ನಮಗೆ ಈ ಶಾಲೆಯಲ್ಲಿ ಸ್ಕೌಟ್ ಅಂತ ಇತ್ತು.
ಹೌದು. ಹ್ಮ್ ಹ್ಮ್
ಆ ಸ್ಕೌಟಲ್ಲಿ ಅವರು ಭಾಗಿಯಾಗ್ತಾಯಿದ್ರು, ಈ ಭಾರತ ಸೇವಾದಳ ಅಂತ.
ಹ್ಮ್ ಹ್ಮ್
ಆದರೆ 7ನೇ ಕ್ಲಾಸಿಂದಲೇ ಅವ್ರನ್ನ ಆ ಸೇವೆಯಲ್ಲೇ ಇದ್ದರು.
ಹ್ಮ್ ಹೌದು. ಹ್ಮ್ ಹ್ಮ್
ಅದರಿಂದಾಗಿ ಅವರಿಗೆ ದೇಶ ಸೇವೆ ಉಕ್ಕಿ ಹರಿಯಿತು.
ಹ್ಮ್
ಆಮೇಲೆ ಕ್ರೀಡಾ ಲೋಕದಲ್ಲಿ ಅವರು ಉತ್ತಮ ಕ್ರಿಕೆಟ್ ಪಟು ಆಗಿದ್ದರು, ಹಾಗೆ ಕಬಡ್ಡಿ ಪ್ಲೇಯರ್ ಆಗಿದ್ದರು.
ಹ್ಮ್
ಆಮೇಲೆ ಈ ಹೈ ಜಂಪು, ಆಮೇಲೆ ಫೋಲ್ ವಾಲ್ಟ್, ಆ ಫೋಲ್ ವಾಲ್ಟಲ್ಲಿ ಅವರು ಉತ್ತಮ ಅವರಿಗೆ ನೆಲೆ ಸಿಕ್ತು.
ಹ್ಮ್
ಅಂದರೆ ಸ್ಟೇಟ್ ಲೆವೆಲಲ್ಲಿ ಸೆಕೆಂಡ್ ಪ್ಲೇಸ್ ಬಂತು. ಹಾಗೆ ರಾಷ್ಟ್ರೀಯ ಮಟ್ಟದಲ್ಲಿ ದಿಲ್ಲಿಯಲ್ಲಿ ನಡೆದಂಥ ಪಂದ್ಯದಲ್ಲಿ 3ನೇ ಸ್ಥಾನಕ್ಕೆ ಅವರು ಕಂಚಿನ ಪದಕವನ್ನು ತಗೊಂಡಿದ್ದಾರೆ.
ಹ್ಮ್ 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 ಹೆಮ್ಮೆ ಇದೆ ನಿಮಗೆ.
ಹಾಗೆ ಅದೇ ಹೆಮ್ಮೆ ಇದೆ ನಮ್ಮ ಅವರು ಕ್ರೀಡಾಲೋಕದಲ್ಲಿ ಆಗಿನ ಕಾಲದಲ್ಲಿ ಸಾಧನೆ ಮಾಡೋದಕ್ಕೆ ಹೆಮ್ಮೆ ಇದೆ.
ಹ್ಮ್ ಹೌದು. ಹ್ಮ್
ಎಲ್ಲ ನಮ್ಮ ಕಾಲೇಜು, ನಮ್ಮ ಗ್ರಾಮ ಪಂಚಾಯತ್ಗಳು ಆವಾಗಲೇ ಎಲ್ಲ ಸನ್ಮಾನ ಮಾಡಿತ್ತು.
ಹ್ಮ್ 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 ನಿಮ್ಮನ್ನು ಕೂಡ ಊರಲ್ಲಿ ವಿಶೇಷವಾಗಿ ಗುರುತಿಸ್ತಾರೆ.
ನಂತರ ಅದೇ ವರ್ಷದಲ್ಲಿ ಗುರುತಿಸ್ತಾರೆ, ಇಲ್ಲಿ ಭಟ್ರ ಮಗ ಆರ್ಮಿಯಲ್ಲಿದ್ದಾರೆ ಅಂತ ಎಲ್ಲರ ತಂದೆಯನ್ನು ಗುರುತಿಸ್ತಾರೆ, ನಿಮ್ಮಣ್ಣ ಆರ್ಮಿಯಲ್ಲಿದ್ದಾರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಬ್ರಾಹ್ಮಿಣ್ಸಲ್ಲಿ ಇರುವಂಥದ್ದು ಕಡಿಮೆ. ಈ ಕಾರ್ಕಳ ತಾಲೂಕಲ್ಲಿ ಯಾರು ಬ್ರಾಹ್ಮಿಣ್ಸಲ್ಲಿ ಮಿಲಿಟ್ರಿಯಲ್ಲಿ ಯಾರೂ ಇಲ್ಲ.
ಹೌದು ಹೌದು. ಹ್ಮ್ ಹ್ಮ್.
ಉಡುಪಿಯಲ್ಲಿ ಇದ್ದಾರೆ. ಅಂದರೆ ನಮ್ಮ ಅತ್ತೆ ಮಗ ಅವರು ಏರ್ ವಿಂಗ್ ಕಮಾಂಡರ್ ಆಗಿದ್ದವರು.
ಹ್ಮ್ ಹ್ಮ್.
ಹಾಗೆ ಈ ಕಾರ್ಕಳ ಪ್ರದೇಶದಲ್ಲಿ ಯಾರು ನನಗೆ ಗೊತ್ತಿದ್ದ ಮಟ್ಟಿಗೆ ಯಾರು ಬ್ರಾಹ್ಮಿಣ್ಸಲ್ಲಿ ಆರ್ಮಿಯಲ್ಲಿ ಯಾರು ಜಾಯ್ನ್ ಆಗಿದ್ದವರು ಇಲ್ಲ.
ಹೌದು ಹೌದು. ಹ್ಮ್. ಹ್ಮ್ ಹ್ಮ್.
ನಮ್ಮ ಅಣ್ಣನೇ ಫಸ್ಟ್ ಅಂತ ನಾನು ಎಣಿಸ್ಕೊಳ್ತೇನೆ.
ಹ್ಮ್ ಹ್ಮ್ ಹ್ಮ್. ಮೊನ್ನೆ ತಾನೇ ಆಪರೇಷನ್ ಸಿಂಧೂರ ಆಯಿತು, ಕಾರ್ಯಾಚರಣೆ ಆಯಿತು.
ಹೌದು
ಆ ಕಾರ್ಯಾಚರಣೆಯಲ್ಲಿ ಅವರು ಕೂಡ ಭಾಗಿಯಾಗಿದ್ರು ಅಂತ ಹೇಳಿದ್ರೆ, ಆ ಒಂದು ಅದರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಮತ್ತು ಏನು ಅನಿಸಿತು ಅಂತ ನಿಮಗೆ?
ಹೌದು.
ಅಂದರೆ ಅದೆಲ್ಲ ಆದಮೇಲೆ ಗೊತ್ತಾದದ ಅವ್ರು ಅದರಲ್ಲಿ ಇದ್ರು ಅಂತ, ಅಥವಾ ಮೊದಲೇ ಗೊತ್ತಿತ್ತಾ?
ಇಲ್ಲ, ಆದಮೇಲೆ ಗೊತ್ತಾದ್ದು.
ಹ್ಮ್.
ಅವರು ಮೊದಲಿದ್ದ ನಮಗೆ ಅವರು ಜಲಂಧರಲ್ಲಿ, ಅವರಿಗೆ ಪಂಜಾಬ್ನ ಜಲಂಧರಲ್ಲಿ ಅವರಿಗೆ ಹೋದ ವರ್ಷ ಪೋಸ್ಟಿಂಗ್ ಆಗಿತ್ತು.
ಹ್ಮ್. ಹ್ಮ್.
ಅಂದರೆ ಅದ್ರ ಏರ್ ಡಿಫೆನ್ಸ್ ಬಗ್ಗೆ, ಆಕಾಶ್ ಕ್ಷಿಪಣಿ ಬಂದ ಹೊಸ ಅದ್ರ ಬಗ್ಗೆ ಟ್ರೈನಿಂಗ್ ಒಂದು ವರ್ಷ ಟ್ರೈನಿಂಗ್ ಮುಗಿಸ್ಕೊಂಡು ಬಂದದಷ್ಟೇ.
ಹ್ಮ್. ಹ್ಮ್. ಹ್ಮ್.
ಬಂದು ಜಲಂಧರಿಗೆ ಬಂದು ಇನ್ನು ಮೇ 12ಕ್ಕೆ ಅವರಿಗೆ ಊರಿಗೆ ಬರುವಂಥದ್ದು ಅವರು ರಜೆ ಹಾಕಿದರು. ಅಂದರೆ ನಮ್ಮ ವಾರ್ಷಿಕ ಮಕ್ಕಳಿಗೆ ರಜೆ ಇದೆ, ಅಜ್ಜ ಅಜ್ಜಿನ ನೋಡಬೇಕು ಅಂತ ಮಗಳ ಊರಿಗೆ ಬರಲಿಕ್ಕೆ ರಜೆಯನ್ನು ಒಂದು 6 ತಿಂಗಳ ಹಿಂದೆ ಹಾಕಿದರು.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಮೇಯಲ್ಲಿ ಬರ್ತೇನೆ, ಮೇ 12ಕ್ಕೆ ಊರಿಗೆ ಬರ್ತೇನೆ ಅಂತ ಹೇಳ್ತಾ ಇದ್ರು.
ಓಕೆ. ಹ್ಮ್.
ಆವಾಗ ಯಾವಾಗ ಪಹಲ್ಗಾ ದಾಳಿ ಆಯಿತು, ಏಪ್ರಿಲಲ್ಲಿ ಪಹಲ್ಗಾ ದಾಳಿ ಆಯಿತು, ಅವರ ಎಲ್ಲ ರಜೆಗಳು, ಆರ್ಮಿಯವರ ರಜೆಗಳು ಎಲ್ಲ ಕ್ಯಾನ್ಸಲ್ ಆಯಿತು.
ಹ್ಮ್. ಹ್ಮ್. ಓ. ಓಕೆ.
ಅವರಿಗೆ ಅನಿವಾರ್ಯತೆ, ಯಾಕಂತ ಹೇಳಿದ್ರೆ ಆಕಾಶ್ ಸಿಸ್ಟಮನ್ನು ನಿರ್ವಹಣೆ ಮಾಡುವವರು ಇಬ್ಬರೇ ಇರುವಂಥದ್ದು, ಇವರೊಬ್ಬರು ಮತ್ತೊಬ್ಬರು ಇದ್ದಾರೆ.
ಹೌದು. ಹ್ಮ್. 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 ಹ್ಮ್.
ಹಾಗಾಗಿ ಇವರಲ್ಲಿ ಹೋಗಲೇಬೇಕು. ಇವರ ಎಲ್ಲ ರಜೆಗಳನ್ನು ಆರ್ಮಿಯವರು ಕ್ಯಾನ್ಸಲ್ ಮಾಡಿದ್ರು, ಕಂಪಲ್ಸರಿ ರಜೆ ಕ್ಯಾನ್ಸಲ್ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಇವರು ಏನು ಮಾಡುವ ಹಾಗಿಲ್ಲ. ಇವರು ದೇಶ ಸೇವೆಗೆ ಬರ್ತೇನೆ ಅಂತ ಹೇಳಿ ಹೆಂಡತಿ ಮಕ್ಕಳನ್ನು ಎಲ್ಲ ಜಲಂಧರಲ್ಲಿ ಕ್ವಾರ್ಟರ್ಸಲ್ಲಿ ಬಿಟ್ಟು ಅವರು ಏಪ್ರಿಲಲ್ಲಿ ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಲಡಾಖಿಗೆ ಹೋಗಿದ್ದಾರೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಲಡಾಖಿಂದ ಒಂದು 50 ಕಿಲೋಮೀಟರ್ ಮುಂದೆ LOC ಇಂದ ಒಂದು 20 ಕಿಲೋಮೀಟರ್ ಹಿಂದ್ಗಡೆ ಅವರಿದ್ದಾರೆ.
ಹ್ಮ್. ಓಕೆ.
ಅಲ್ಲಿ ಅವರ ಏರ್ ಡಿಫೆನ್ಸ್, ಆಕಾಶ್ ಕ್ಷಿಪಣಿ ಏರ್ ಡಿಫೆನ್ಸನ್ನು ಆಪರೇಟ್ ಮಾಡ್ತಿದ್ದಾರೆ.
ಹ್ಮ್.
ಇವರು ಮತ್ತೊಬ್ಬರು ಇದ್ದಾರೆ.
ಹ್ಮ್.
ಇವರು ಒಂದು ವಾರದಿಂದ 24x7 work ಮಾಡ್ತಾ ಇದ್ದಾರೆ. ಅವರಿಗೆ ನಿದ್ದೆ ಇಲ್ಲ, ಟಿಫಿನ್ ಎಲ್ಲ ನಡ್ಕೊಂಡೇ ಟಿಫಿನ್ ಮಾಡಬೇಕು, ನಡ್ಕೊಂಡೇ ಊಟ ಮಾಡಬೇಕು, ಟೈಮ್ ಇಲ್ಲ. ಒಬ್ಬರಿದ್ದಾಗ ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು, ಅಥವಾ ನೀರಿಗೆ ಏನಾದರೂ ಹೋಗಬೇಕು ಅಂತಾದರೆ ಅದು ಸಹ ಬೇಗನೆ 5 ನಿಮಿಷ ಮುಗಿಸ್ಬೇಕು, ಟೈಮ್ ಇಲ್ಲ ಅವರಿಗೆ.
ಹ್ಮ್. ಹ್ಮ್.
ಹಾಗೆ ಹೋಗಿ ಬರಬೇಕು. ಆಮೇಲೆ ರಾತ್ರಿ ಆದ ಕೂಡಲೇ ಅಲ್ಲಿ ದಾಳಿ ನಡೀತದೆ. ಆ ದಾಳಿಗೆ ಇವರು ಪ್ರತಿ ದಾಳಿ ಹಾಕಬೇಕು.
ಹ್ಮ್.
ಯಾಕಂತೇಳಿ ಇವರ ಆಕಾಶ ಕ್ಷಿಪಣಿ ಉತ್ತಮವಾದಂಥ ರಾಡರ್ ಸಿಸ್ಟಮ್ ಏನು, ಈ 400 ಕಿಲೋಮೀಟರ್ ದೂರದಿಂದ ಬರುವಂತಹ ಅವರು ಉಡಾವಣೆ ಮಾಡಿದಂತಹ ಕ್ಷಿಪಣಿ ಆಗ್ಬೋದು, ಡ್ರೋನ್ ಆಗ್ಬೋದು, ಅಥವಾ ಶೆಲ್ ದಾಳಿ ಏನೇ ಇದ್ರೂ ಇವರಿಗೆ ರಾಡರ್ ಆಪ್ಟರಿಂದ ಸಿಗ್ನಲ್ ಸಿಗ್ತದೆ.
ಹೌದು. ಹ್ಮ್. ಹ್ಮ್.
ಅದರಿಂದ ಅದನ್ನು ಪತ್ತೆ ಹಚ್ಚಿ ಅದು ಎಲ್ಲಿಗೆ ಬೀಳ್ತದೆ ಅಲ್ಲಿಗೆ ಇವರು ಪ್ರತಿ ದಾಳಿಯನ್ನು ಹಾಕಬೇಕು.
ಹ್ಮ್. ಹ್ಮ್.
ಇವರ ಆಕಾಶ ಕ್ಷಿಪಣಿಯನ್ನು ಅಲ್ಲಿಗೆ ಉಡಾವಣೆ ಮಾಡಬೇಕು.
ಹ್ಮ್. ಹ್ಮ್.
ಅವ್ರನ್ನ ಇವರು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ.
ಹ್ಮ್.
ಅವರು ತುಂಬ ಪಾಕಿಸ್ತಾನದ ಕೆಲವು ಕಡೆ ಎಲ್ಲ ಇವರು ಕಳಿಸಿದಂಥ ಕ್ಷಿಪಣಿಯಿಂದ ಅಲ್ಲಿ ನಷ್ಟ ಆಗಿದೆ.
ಹೌದು. ಹ್ಮ್. ಹ್ಮ್. ಹೌದು.
ಅವರನ್ನು ಭಾರತವನ್ನು ಸೇಫ್ ಮಾಡಿದ್ದಾರೆ.
ಹ್ಮ್.
ಅದರಿಂದ ಶ್ರೀನಗರಕ್ಕೆ ಬರುವಂತಹ ಕೆಲವೊಂದು ಶೆಲ್ ದಾಳಿಯನ್ನು ಇವರು ತಡೆದಿದ್ದಾರೆ.
ಹ್ಮ್.
ನಮಗೆ ದುಃಖನೂ ಆಗ್ತದೆ, ಹೆಮ್ಮೆಯೂ ಆಗ್ತದೆ. ಯಾಕಂತ ಹೇಳಿದ್ರೆ
ಹ್ಮ್.
ನಮ್ಮ ಅಣ್ಣ ಆರ್ಮಿಯಲ್ಲಿ ಇರುವುದು ನಮಗೆ ಹೆಮ್ಮೆಯ ಸಂಗತಿ.
ಹೌದು ಹೌದು ಹೌದು, ಸಹಜ.
ಆದರೆ ಯುದ್ಧದ ಸಮಯದಲ್ಲಿ ನಮಗೆ ದುಃಖ ಬರ್ತದೆ, ಸಹಜ ಬರುವಂಥ ದುಃಖ.
ಹೌದು ಹೌದು ಹೌದು.
ಯಾಕಂತ ಹೇಳಿದ್ರೆ ಯಾವಾಗ ಏನಾಗ್ತದೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವರ ನಮ್ಮ ಅತ್ತಿಗೆ ಮಕ್ಕಳು ಎಲ್ಲ ಇರುವಂಥದ್ದು ಜಲಂಧರ್ ಅವರ ಕ್ವಾರ್ಟರ್ಸ್.
ಹ್ಮ್ ಹ್ಮ್
ಆ ಕ್ವಾರ್ಟರ್ಸ್ನ ಹಿಂಭಾಗದಲ್ಲಿ ನಿನ್ನೆ ಮತ್ತು ಮೊನ್ನೆ ಶೆಲ್ ದಾಳಿ ಆಗಿದೆ, ಡ್ರೋನ್ ದಾಳಿ ಆಗಿದೆ.
ಹ್ಮ್
ದೇವರ ದಯೆಯಿಂದ ಅವರಿಗೆ ಏನೂ ಆಗಿಲ್ಲ.
ಹ್ಮ್
ಅದನ್ನು ಭಾರತೀಯ ಸೇನೆ ಅದನ್ನು ಅಲ್ಲಿಯೇ ಪುಡಿ ಮಾಡಿದೆ.
ಹ್ಮ್ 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 ಹೌದು.
ಇವರಿಗೇನು ಸೇಫ್ ಆಗಿದ್ದಾರೆ. ಹಾಗಾಗಿ ನಮಗೆ ನಿನ್ನೆ ಬೆಳಗ್ಗೆ ಅವರ ಅಣ್ಣನಿಂದನೂ ಫೋನ್ ಬಂತು, ನಮ್ಮ ಅತ್ತಿಗೆ ಕಡೆಯಿಂದನೂ ಫೋನ್ ಬಂತು, ನಾವು ಸೇಫ್ ಆಗಿದ್ದೇವೆ, ಏನು ಚಿಂತೆ ಮಾಡಬೇಡಿ, ನಮಗೆ ಏನಾಗುವುದಿಲ್ಲ, ದೇವರಿದ್ದಾನೆ, ದೇವರ ಹತ್ರ ಪ್ರಾರ್ಥನೆ, ನಮ್ಮ ಗ್ರಾಮ ದೇವರ ಹತ್ರ, ಎಲ್ಲ ದೇವರ ಹತ್ರ ಪ್ರಾರ್ಥನೆ ಮಾಡಿ ಅಂತ ಅವರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗೆ ಹೆಮ್ಮೆ ಆಗಿದೆ, ನಮ್ಮ ಅಣ್ಣ ದೇಶ ಸೇವೆಯಲ್ಲಿದ್ದಾರೆ.
ಹ್ಮ್
ಹಾಗಾಗಿ ನಮಗೆ ಅದು ಹೆಮ್ಮೆ, ನಮ್ಮ ಇಡೀ ಊರಿಗೆ ಹೆಮ್ಮೆ.
ಹೌದು, ಹೆಮ್ಮೆ.
ಯಾಕಂತ ಹೇಳಿದ್ರೆ ಇಡೀ ಈ ಕಡ್ತಾಲ ಗ್ರಾಮ ಪಂಚಾಯತಲ್ಲಿ ಇರುವ ಒಟ್ಟು 5 ಜನ ಆರ್ಮಿಯಲ್ಲಿದ್ದಾರೆ.
ಹ್ಮ್
ಆರ್ಮಿಯಲ್ಲಿ ಆ 5 ಜನರಲ್ಲಿ ಸಿಂಧೂರ್ ಆಪರೇಷನಲ್ಲಿ ನಮ್ಮ ಅಣ್ಣ ಒಬ್ಬರೇ ಇರುವಂಥದ್ದು ನಮಗೆ ಹೆಮ್ಮೆಯ ವಿಷಯ.
ಹೆಮ್ಮೆ. ಈಗ ಅದ್ರ ಜೊತೆ ಹೇಳೋದಾದರೆ ಅವರ ಪತ್ನಿ, ಯಾವುದೇ ಒಂದು ವಿಚಾರದಲ್ಲಿ ಹೇಳಿದ್ರು ಅವರ ಪತ್ನಿಯ ಸಹಕಾರ ಕೂಡ ಹೆಚ್ಚು ಇಂಪಾರ್ಟೆಂಟ್ ಆಗಿರ್ತದೆ. ಇವರು ದೇಶ ಸೇವೆಯಲ್ಲಿ ಇರುವಾಗ ಅವರ ನಿಮ್ಮ ಅತ್ತಿಗೆ ಮತ್ತು ಮಕ್ಕಳ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ? ಅವರ ಬೆಂಬಲ ಯಾವ ಥರ ಇತ್ತು ಅಂತ?
ಇದೆ, ಅವ್ರದ್ದು ಬೆಂಬಲ ಇದೆ. ಅವರೊಟ್ಟಿಗೆ ಅಲ್ಲಿ ಇರುವಂಥದ್ರಿಂದ ಆ ಸೇನೆ ಇರುವಂತಹ ಆ ಸೇನೆಗೆ ಸಪೋರ್ಟಾಗಿ ಎಲ್ಲರೂ ಇರಬೇಕಾಗ್ತದೆ.
ಹ್ಮ್
ನಾವು ಹೇಳಿದಾಗೆ ಬಿಟ್ಟು ಹೆದರಿಕೆ ಆಗ್ತದೆ, ಬಿಟ್ಟು ಬರುವಂತ ಹೇಳುವ ಆ ಪರಿಸ್ಥಿತಿಯಲ್ಲಿ ಇಲ್ಲ. ಒಮ್ಮೆ ಆ ಸೇನೆಗೆ ಸೇರಿದ ಮೇಲೆ ಮಾಡು ಇಲ್ಲ ಮಡಿ ಅಂತ ಹೋದ್ಮೇಲೆ ಏನೇ ಆದರೂ ಫೇಸ್ ಮಾಡಿ ಬರಲೇಬೇಕಾಗ್ತದೆ.
ಹ್ಮ್
ಅದನ್ನು ನಮಗೆ ಆಗೋದಿಲ್ಲ, ನಮಗೆ ಹೆದರಿಕೆ ಆಗ್ತದೆ, ಯುದ್ಧ ಸ್ಟಾರ್ಟ್ ಆಗಿದೆ, ನಮಗೆ ಹೆದರಿಕೆ ಆಗಿದೆ ಮಧ್ಯೆ ಬರುವಂಥದ್ದೇ ಯಾವುದೇ ಇಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಈ ಆರ್ಮಿಗೆ ಸೇರುವಾಗಲೇ ಅವರಿಗೆ ಸಣ್ಣದಿರುವಾಗಲೇ ಟ್ರೈನಿಂಗ್ ಹಾಗೆ ಇರ್ತದೆ, do or die ಅಂತ.
ಹೌದು. ಹ್ಮ್
ಹೋದ ನಂತರ ನೀವು ಹಿಂದೆ ಮುಖ ನೋಡಲಿಕ್ಕೆ ಇಲ್ಲ.
ಹ್ಮ್
ನೀವು ಯಾವುದೇ ಕೆಲಸಕ್ಕೆ ಹೋಗ್ತೀರಿ ಅದು ಮುನ್ನುಗ್ತಾನೆ ಇರಬೇಕು. ನೀವು ಯಾವುದೇ ಅಥವಾ ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೊಳ್ಳಿಕ್ಕಿಲ್ಲ, ಅಥವಾ ಹೆಂಡತಿ ಮಕ್ಕಳು ಅಥವಾ ಮನೆಯವರು ಅಥವಾ ನಿಮ್ಮ ಊರಿನವರು ಅವ್ರನ್ನ ಸೆಂಟಿಮೆಂಟ್ ಇಟ್ಕೊಳ್ಳಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಆರ್ಮಿ ಸೇರಿದ್ರೆ ದೇಶ ಸೇವೆ ಒಂದೇ, ದೇಶವೇ ನಮ್ಮ ತಾಯಿ ತಂದೆ ಅಂತ ಅವರಿಗೆ ಮೊದಲಿನ ಅಲ್ಲಿ ಪಾಠ ಆಗಿರ್ತದೆ.
ಹ್ಮ್
ಹಾಗಾಗಿ ಅವರು ದೇಶ ಸೇವೆಯನ್ನು ನಿರಂತರ 26 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅದೇ ನಮಗೆ ಹೆಮ್ಮೆಯ ವಿಷಯ.
ಹ್ಮ್ ಓಕೆ.
ಹಾಗಾಗಿ ಈ ಊರಿಗೂ ಅವರು ಆ ಸೇವೆಯಲ್ಲಿರುವುದರಿಂದ ಇಡೀ ಊರಿಗೂ ನಮ್ಮ ಈ ಕಾರ್ಕಳ ತಾಲೂಕಿಗೆ ಅವರಿಗೆ ಹೆಮ್ಮೆ.
ಹ್ಮ್
ಯಾಕಂದರೆ 2-3 ವರ್ಷದಿಂದ ಅವರನ್ನು ಗುರುತಿಸ್ತಾ ಇದ್ದಾರೆ.
ಹ್ಮ್
ಅಷ್ಟರವರೆಗೆ ನಮ್ಮ ಇಲ್ಲಿ ಆರ್ಮಿಯಲ್ಲಿ ಇದ್ದಾರೆ ಅಂತ ಯಾರನ್ನು ಗುರುತಿಸ್ತಾ ಇಲ್ಲ. ನಮ್ಮನ್ನು ನಾವು ಭಟ್ರ ಫ್ಯಾಮಿಲಿ ಆದರೂ ನಮ್ಮ ಸಮಾಜದಲ್ಲಿ ಭಟ್ರ ಮಗ ಮಿಲಿಟರಿ ಉಳ್ಳೇರಂತ ಪಡೊಂದಿತ್ತಿರು ಹೇಳ್ತಾ ಇದ್ರು ಬಿಟ್ಟರೆ ಮತ್ತೆ ಯಾರು ನಮ್ಮನ್ನು ಗುರುತಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಈ 2-3 ವರ್ಷದಿಂದ ಕೆಲವೊಂದು ಮೀಡಿಯಾದಾಗ ಆಗಿರ್ಬೋದು ಅಥವಾ ಈ ಪಂಚಾಯತ್ ಗ್ರಾಮ ಪಂಚಾಯತಿ ಅವರು ನಮ್ಮನ್ನು ಕರೀತಾ ಇದ್ದಾರೆ.
ಹ್ಮ್ ಹೌದು, ಗುರ್ತಿಸ್ತಾರೆ.
ಅಣ್ಣನ್ನು ಈ ಫ್ಲಾಗ್ ಹೋಸ್ಟಿಗೆ ಕರೆದ್ರು, ಬಟ್ ಅವ್ರಿಗೆ ರಜೆ ಇಲ್ಲದ ಕಾರಣ ಬರ್ಲಿಕ್ಕೆ ಆಗಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ತಂದೆ ತಾಯಿಗೆಲ್ಲ ಆ ಸನ್ಮಾನ ಮಾಡಿ ಕಳಿಸಿದ್ದಾರೆ. ಅದು ನಮಗೆ ಹೆಮ್ಮೆಯ ವಿಷಯ.
ಹ್ಮ್ ಹ್ಮ್ ಹೆಮ್ಮೆ ಇದೆ. ಕೊನೆಯದಾಗಿ ಈ ಮುಖ್ಯನ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಈಗ ಯುದ್ಧ ಸ್ಟಾರ್ಟ್ ಆಗಿದೆ. ಯುದ್ಧ ಅದು ಆದಷ್ಟು ಬೇಗ ನಿಲ್ಲುವಂಥ ಲಕ್ಷಣಗಳು ಇಲ್ಲ ಅಂತ ನನಗೆ ಅನಿಸಿಕೆ. ಯಾಕಂತ ಹೇಳಿದರೆ ಅವರು ನಮ್ಮ ಭಾರತದ ಮಕ್ಕಳನ್ನು ಅವ್ರು ಕೊಂದಿದ್ದಾರೆ.
ಹ್ಮ್
ಅದು ಯಾಕಂದ್ರೆ ನಮ್ಮ ಭಾರತದಲ್ಲಿರುವಂಥ ಎಲ್ಲರೂ ನಮಗೆ ಮಕ್ಕಳೇ.
ಹ್ಮ್
ನಾವು ಸರ್ವೇ ಜನ ಸುಖಿನೋ, ಬ್ರಾಹ್ಮಣರು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವವರು.
ಹೌದು.
ಹಾಗಾಗಿ ಭಾರತದಲ್ಲಿ ಎಲ್ಲರೂ ನಮಗೆ ಮಕ್ಕಳಿದ್ದಾಗೆ. ಆ ಮಕ್ಕಳಿಗೆ ಯಾರಿಗೂ ತೊಂದರೆ ಆದರೂ ಅದು ನಮಗೆ ತೊಂದರೆ ಆದೆ.
ಹ್ಮ್
ನಮ್ಮ ಅಕ್ಕ ತಂಗಿಯ ಅಲ್ಲಿ ಮೊನ್ನೆ ಪೆಹಲ್ಗಾಮ್ ಧಾಮಲ್ಲಿ ನಮ್ಮ ಅಕ್ಕ ತಂಗಿಯರೆಲ್ಲ ಆ ಕೆಲವೊಂದು ಪಾಪ ವಿಧವೆಯರೇ ಆಗಿದ್ದಾರೆ. ಅವರನ್ನು ಹಿಂದೂಗಳನ್ನೇ ಹುಡುಕಿಕೊಂಡು ಕೊಂದಿದ್ದಾರೆ.
ಹೌದು.
ಅದು ತುಂಬ ದುಃಖದ ವಿಷಯ. ಅಂಥವರಿಗೆ ಇನ್ನೊಮ್ಮೆ ಆ ರೀತಿ ಮಾಡದ ಹಾಗೆ ಆ ಪಾಕಿಗೆ ಅವರು ಪ್ರತ್ಯುತ್ತರ ಕೊಡಬೇಕು. ಪಾಕ್ ಇನ್ನು ಮುಂದೆ ಈ ಭಾರತದ ಮೇಲೆ ಆ ಭಾರತದ ಹೆಸರು ಕೇಳಿದರೆ ಹೆದರಿಕೆಯಾಗಿ ಓಡಿ ಹೋಗಬೇಕು.
ಹ್ಮ್
ಯಾವುದಕ್ಕೆ ಭಾರತದ ವಿಷಯಕ್ಕೆ ಬರಬಾರ್ದು. ಅದನ್ನು ನಮಗೆ ಭಾರತ ಈ ಯೋಧರಿದ್ರಿಂದ ಭಾರತಕ್ಕೆ ರಕ್ಷಣೆ. ನಾವು ನೆಮ್ಮದಿಯಾಗಿ ಇಲ್ಲಿ ಉಸಿರು ಬಿಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಆ ಗಡಿಯಲ್ಲಿ ಕಾಯ್ದಿರುವಂತಹ ನಮ್ಮ ಅಣ್ಣನಂತಹ ಎಷ್ಟೋ ಆ ದೇಶದ ಸಹೋದರರಿದ್ದಾರೆ.
ಹೌದು, ಸೈನಿಕರು.
ಅವರ ರಕ್ಷಣೆಯಿಂದ ನಾವು ಕ್ಷೇಮವಾಗಿ ಸುಖವಾಗಿ ಇಲ್ಲಿ ನಿದ್ದೆ ಮಾಡಲಿಕ್ಕೆ ಸಾಧ್ಯ ಅಂತ ನಾನು ಅಭಿಪ್ರಾಯ ಪಡ್ತೇನೆ. ನಮಸ್ಕಾರ, ಜೈ ಹಿಂದ್.
Thank you sir. ನೋಡಿದ್ರಲ್ವಾ ವೀಕ್ಷಕರೇ, ಮೊನ್ನೆ ತಾನೇ ನಡೆದ ಆಪರೇಷನ್ ಸಿಂಧೂರ ಅನ್ನುವಂತಹ ಕಾರ್ಯಾಚರಣೆಯಲ್ಲಿ ನಮ್ಮ ಕರಾವಳಿಯ ಎಳ್ಳಾರೆಯ ಶ್ರೀಕಾಂತ್ ಭಟ್ ಅವರು ಕೂಡ ಭಾಗಿಯಾಗಿದ್ರು ಅನ್ನುವಂಥದ್ದು ಒಂದು ಹೆಮ್ಮೆಯ ವಿಚಾರ. ಅವರ ಮನೆಯವರು ಈಗ ತಾನೇ ಅವರ ಕಾರ್ಯಾಚರಣೆಯ ಬಗ್ಗೆ ಅಥವಾ ಅವರ ಒಂದು ಬದುಕಿನ ಬಗ್ಗೆ, ಅವರ ಶಿಸ್ತುಬದ್ಧ ಜೀವನದ ಬಗ್ಗೆ ಅತ್ಯಂತ ವಿವರಣಾತ್ಮಕವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಇದೇ ರೀತಿ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ KARAVALI NADI. ನಮಸ್ಕಾರ.